ನಮಸ್ಕಾರ ಎಲ್ರಿಗೂ. ಹಲೋ ಗೈಸ್, ಹೇಗಿದ್ದೀರಾ? ಸೊ I hope ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಸೊ ಇವತ್ತು ಬಂದು ನಾನು ಸಂಡೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹೆಂಗಿದ್ದೀನೋ ಹಂಗೆ ಡೈಲಿ ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ, ಏನೂ ರೆಡಿ ಆಗಕ್ಕೆ ಹೋಗಿಲ್ಲ. ಇವತ್ತು ನಮ್ಮ ಅತ್ತೆ ಬಂದಿದ್ರು ನಮ್ಮ ಮನೆಗೆ. ಸೊ ಹಂಗಾಗಿ ಅವರು ತುಂಬ ದಿನದಿಂದ ಕೇಳ್ತಿದ್ರು, ನೀನು ಅವತ್ತೊಂದು ದಿವಸ ಕರ್ಜಿಕಾಯಿ ಮಾಡಿದ್ದೆ, ಮಾಡಿಕೊಡು ಮಾಡಿಕೊಡು ಮಾಡಿಕೊಡು, ತಿನ್ಬೇಕು ಅನ್ನಿಸ್ತಾ ಇದೆ ಅಂದ್ಬಿಟ್ಟು. ಸೊ ಹಂಗಾಗಿ ಇವತ್ತು ಕರ್ಜಿಕಾಯಿ ಮಾಡಿ ಅವ್ರಿಗೆ ಆಲ್ರೆಡಿ ಕೊಟ್ಟೆ, ಅವ್ರು ತಿಂದ್ಬಿಟ್ಟು ಹೋದರು. ಈಗ ಗಂಟೆ 9 ಗಂಟೆ ಆಗಿದೆ ನೈಟು. ಮಕ್ಕಳು ಮಲ್ಕೊಂಡ್ರು, ಸ್ವಲ್ಪ ಹೊತ್ತು ಮಲಗಿಸ್ದೆ ಅವ್ರನ್ನ. ಅಷ್ಟರಲ್ಲಿ ಇದೊಂದು ಸ್ವಲ್ಪ ಇದೇ ಕೆಲಸ ಮಾಡಿಬಿಡೋಣ ಅಂತ ಮಾಡ್ತಾಯಿದ್ದೀನಿ ಕಿಚನಿಂದ. ಸೊ ಏನಂತ ತೋರಿಸ್ತೀನಿ ರೀ ನಿಮಗೆ. ನೋಡ್ಬೋದು, ಇಷ್ಟು ಪಾತ್ರೆ ನನಗೋಸ್ಕರ ಕಾಯ್ತಾ ಇದೆ, ತೊಳಿಬೇಕು. ಇವತ್ತು ಭಾನುವಾರ, ಇನ್ನೇನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಒಂದು 5 ದಿನ ಬ್ಯಾಲೆನ್ಸ್ ಇದೆ. ಸೊ ಇದು ಮೈದಾ ಹಿಟ್ಟು ಉಂಡೆ ಮಾಡಾಕಿದ್ದೆ ನಾನು ಸಾಯಂಕಾಲ 5 ಗಂಟೆಲಿ ಸ್ಟಾರ್ಟ್ ಮಾಡಿರೋದು. ಇನ್ನೂ ಇದನ್ನ ಎಂಡ್ ಮಾಡೋಕ್ಕಾಗಿಲ್ಲ, because ಕಾರಣ ನನ್ನ ಮಕ್ಕಳು, ಅವರು ಕೈಯೇ ಬಿಡಲ್ಲ. ಇಬ್ಬರು ಇಲ್ಲೇ ಇದ್ದಾರೆ ಇವತ್ತು. ನಮ್ಮ ಅತ್ತೆನೂ ಹೋದರು ಒಂದು 7:30 ಹಂಗೆ ತಿಂದುಬಿಟ್ಟು ಟೇಸ್ಟ್ ನೋಡಿ. ಸೊ ಇಷ್ಟು ಉಂಡೆಗಳೆಲ್ಲ ಕಟ್ಟಾಕಿದ್ದೆ, ಎಲ್ಲ ಒಟ್ಟಿಗೆ ಆಗಿಬಿಟ್ಟಿದೆ. ಇದು ಮಾಮೂಲಿ ಅದು ನೊತ್ತಕ್ಕೆ ಮೈದಾ ಹಿಟ್ಟು. ಇಲ್ಲಿ ಎಕ್ಸ್ಟ್ರಾ ಕಡಲೆ ಹುರ್ಕೊಂಡು ಸಕ್ಕರೆ ಕಡಲೆ ಎಕ್ಸ್ಟ್ರಾ ಪುಡಿ ಮಾಡಿಬಿಟ್ಟಿದ್ದೀನಿ, ಜಾಸ್ತಿ ಆಗೋಯ್ತು, ಹಂಗಾಗಿ ಹಂಗೆ ಇಟ್ಟಿದ್ದೀನಿ ಅದನ್ನು. ಇದು ಬಂದು ಇದಕ್ಕೆ ಏನೇನು ಹಾಕಿದ್ದೀನಿ ಅಂದರೆ, ಕೊಬ್ಬರಿ ಹುರ್ಕೊಂಡಿದ್ದೀನಿ, ಅದನ್ನು ಪುಡಿ ಮಾಡ್ಕೊಂಡಿದ್ದೀನಿ. ಬೆಲ್ಲನೂ ಚೆನ್ನಾಗಿ ಉಂಡೆ ಬೆಲ್ಲನ ಕುಟ್ಟಿ ಇಟ್ಕೊಂಡಿದ್ದೀನಿ, ಅದನ್ನೇನು ಪುಡಿ ಮಾಡೋಕ್ಕೋಗಿಲ್ಲ, ಸಣ್ಣ ಸಣ್ಣದಾಗಿ ಕುಟ್ಟಿದ್ದೀನಿ. ಆಮೇಲೆ ಸ್ವಲ್ಪ ಗಸಗಸೆನೂ ಹುರ್ದು ಪುಡಿ ಮಾಡ್ಕೊಂಡಿದ್ದೀನಿ ಕೊಬ್ಬರಿ ಜೊತೆಗೇ. ಒಂದು 5 ಏಲಕ್ಕಿನೂ ಪುಡಿ ಮಾಡ್ಕೊಂಡಿದ್ದೀನಿ. ಮತ್ತು ಗೋಡಂಬಿ ಒಂದು 5 ಹುರಿದ್ಬಿಟ್ಟು ಕೊಬ್ಬರಿ ಜೊತೆಗೆ ಪುಡಿ ಮಾಡ್ಕೊಂಡಿದ್ದೀನಿ. ಮತ್ತು ಎಕ್ಸ್ಟ್ರಾ ಸಪ್ರೇಟಾಗಿ ಹುರ್ಗಡ್ಲೆ ಹುರಿದ್ಬಿಟ್ಟು ಸಕ್ಕರೆ ಸ್ವಲ್ಪ ಆ್ಯಡ್ ಮಾಡಿಕೊಂಡು ಹುರ್ಗಡ್ಲೆ ಸಕ್ಕರೆನೂ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದಿಷ್ಟು ಒಳಗಡೆ ಸ್ಟಫಿಂಗು. ಸೊ ಈ ಕಡೆ ನೋಡ್ತಾ ಇರ್ಬೋದು, ಇದು ಫುಲ್ ಎಣ್ಣೆ ಫ್ರೆಶ್ ಆಗಿತ್ತು, ಅದ್ರದ್ದೆಲ್ಲ ಬಿಟ್ಟು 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 ಈ ಕಲರಿಗೆ ಬಂದ್ಬಿಟ್ಟಿದೆ. ಈ ಕಡೆ ನಾನು ಯೂಸ್ ಇರಿ ಹೇಳ್ತೀನಿ ರೀ ಒಂದು ನಿಮಿಷ. ಈ ಕಡೆ ಇದರಲ್ಲಿ ಟ್ರೈ ಮಾಡಿದೆ, ಇದರಲ್ಲಿ ಮಾಡ್ತೀನಿ ಅಂದರೆ ಇವತ್ತೆಲ್ಲ ಆಗುತ್ತೆ ಇದು. ಇಷ್ಟು ಅಂದರೆ ಯಾರಾದರೂ ಒಬ್ರು ಇರಬೇಕು, ಆವಾಗ ಇದರಲ್ಲಿ ಮಾಡಿದ್ರೆ ಸ್ವಲ್ಪ ಜಾಸ್ತಿ ಬರುತ್ತೆ ಕರ್ಜಿಕಾಯಿ. ಹಂಗಾಗಿ ಒಬ್ಬಳೇ ಇರೋದ್ರಿಂದ ಏನು ಮಾಡ್ತಾಯಿದ್ದೀನಿ, ಇದನ್ನು ಒತ್ಬಿಡ್ತಾಯಿದ್ದೀನಿ. ನಮ್ಮ ಅತ್ತೆ ಬಂದು ಒಂದು ಸ್ವಲ್ಪ ಪಾಪನ ನೋಡಿಕೊಂಡ್ರು. ಅಷ್ಟರಲ್ಲಿ ನಾನು ಈ ಮೈದಾ ಹಿಟ್ಟೆಲ್ಲ ಕಲಿಸ್ಕೊಂಡು ಸ್ಟಫಿಂಗ್ ಎಲ್ಲ ರೆಡಿ ಮಾಡಿಕೊಟ್ಟು ಅವ್ರಿಗೊಂದು 5 ಹಾಕ್ಕೊಟ್ಟೆ, ಅವ್ರು ತಿಂದ್ಬಿಟ್ಟು ಹೋದರು. ಸೊ ಹಂಗಾಗಿ ಇದನ್ನು ಪೂರಿ ಸೈಜಿಗೆ ಒತ್ಕೊಂಡು ಒಳಗಡೆ ಫಿಲ್ ಮಾಡಿ ಹಾಕ್ತಾಯಿದ್ದೀನಿ. ಒಂದೊಂದು ಕರ್ಜಿಕಾಯಿ ಇಷ್ಟಿಷ್ಟು ದೊಡ್ಡದಾಗಿ ಆಗಿರುತ್ತೆ. ಇದೇನಂದರೆ ಟೈಮ್ ಸೇವ್ ಆಗುತ್ತೆ, ಅಂದರೆ ಬೇಗ ಆಗುತ್ತೆ. ಮತ್ತು ಅಲ್ಲಲ್ಲೇ ಒಂದೊಂದೇ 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 ಬೇಯಿಸ್ಕೊಂಡ್ಬಿಡ್ತಾ ಇದ್ದೀನಿ. ಇದು ಒತ್ಬಿಟ್ಟು ಫಿಲ್ ಮಾಡಿ ಇಟ್ಬಿಟ್ಟು ಹೋಗಿದ್ದೀನಿ. ಬಂದು ಎಣ್ಣೆಗೆ ಹಾಕೋಷ್ಟರಲ್ಲಿ ಅದೆಲ್ಲ ಜಾಸ್ತಿ ಮೈದಾ ಹಿಟ್ಟು ಮೆತ್ತಗಾಗ್ಬಿಟ್ಟಿತ್ತು, ಎತ್ತಕ್ಕೆ ಆಗಲಿಲ್ಲ. ಹಂಗಾಗಿ ಉಂಡೆ ಥರ ಮಾಡಿಬಿಟ್ಟೆ ಇದನ್ನು, ಮೋದಕದ ಥರ. ನಾನು ಅಲ್ಲಿ ನನ್ನ ಮಗ ಅಳ್ತಿದ್ದ ಅಂತ ಹೋದೆ, ಅವನ್ನ ನೋಡ್ಬಿಟ್ಟು ಸುಧಾರಿಸ್ಬಿಟ್ಟು ಬರೋಣ ಅಂತ. ಅಷ್ಟರಲ್ಲಿ ಇಲ್ಲಿ ಹಿಂಗಾಗೋಗಿತ್ತು.
ಸೊ ಈ ಥರ ದೊಡ್ಡ ದೊಡ್ಡದಾಗಿ ಬರುತ್ತೆ ಒಂದೊಂದು ಕರ್ಜಿಕಾಯಿ. ವಾವಲ್ಲ, ತುಂಬ ಚೆನ್ನಾಗಿರುತ್ತೆ. ಇದೊಂದು ಮಿನಿ ವ್ಲಾಗು, ಇದನ್ನು ಇವತ್ತೇ ಅಪ್ಲೋಡ್ ಮಾಡ್ತೀನಿ. ಮತ್ತು ಈ ಕಡೆ ಹಾಲು ಕಾಯಿಸಿಟ್ಟಿದ್ದೀನಿ ನನ್ನ ಮಗಳಿಗೆ. ಈ ಕಡೆ ಸಾಂಬಾರಿದೆ, ರೈಸ್ ಇದೆ, ಸಾಂಬಾರು ಇದು ಒಂಚೂರು ಬೀಟ್ರೂಟ್ ಪಲ್ಯ ಮಿಕ್ಕಿದೆ, ಜೊತೆಗೆ ಇಲ್ಲಿ ಬೇಳೆ ಸಾಂಬಾರಿದೆ. ಅಡುಗೆ ಕೆಲಸ ಏನೂ ಇಲ್ಲ. ಆ್ಯಂಡ್ ಆನ್ಲೈನಿಂದ ಸ್ವಲ್ಪ ರೇಷನ್ ತರಿಸಿದ್ದೆ. ಇದು ಚೆನ್ನಾಗಿದೆ ಬಾದಾಮಿ. ನಾನು ಲಾಸ್ಟು ಯಾವುದೋ ಒಂದು ಬಾದಾಮಿ ತರಿಸಿದ್ದೆ, ನಿಜವಾಗ್ಲೂ ಒಂಚೂರು ಚೆನ್ನಾಗಿಲ್ಲ. ಇದು ಚೆನ್ನಾಗಿದೆ. ಸೊ ಇದು ಸ್ವಲ್ಪ ಪ್ರೈಸ್ ಜಾಸ್ತಿ, ಅರ್ಧ ಕೆಜಿ ಬಂದು 380 ರೂಪಾಯಿ. ಆ್ಯಂಡ್ ಆನ್ಲೈನಿಂದ ಬಿಸ್ಕೆಟ್ ತರಿಸಿದ್ದೆ. ಅದು ತಂದು ಕೊಡೋಷ್ಟರಲ್ಲೇ ಎಲ್ಲ ಪುಡಿ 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 ಆಗೋಗಿದೆ ಒಳಗಡೆ. ಏನು ಮಾಡೋದೋ ಗೊತ್ತಿಲ್ಲ. ಇಷ್ಟು ಕೆಲಸ ನನಗೆ ಕಾಯ್ತಾ ಇದೆ. ನಿನ್ನೆ ಸ್ವಲ್ಪ ರೇಷನ್ ತರಿಸಿದೆ, ಅದೆಲ್ಲ ಹಂಗಂಗೆ ಇದೆ, ತೆಗೆದಿಟ್ಟಿಲ್ಲ ಯಾವುದು. ಮಾಮೂಲಿ ಚಿಲ್ಲಿ ಪೌಡರ್. ಈ ಸತಿ ರೇಷನ್ಗೆ ನಂಬ್ತಿರೋ ಬಿಡ್ತಿರೋ, 5000 ಚೇಂಜ್ ಆಗಿಬಿಟ್ಟಿದೆ. ಸಕ್ಕರೆ, ಮಾಮೂಲಿ ಸಾಲ್ಟು, ಆಮೇಲೆ ಇದೊಂದು ಹುಳ್ಳಿಕಾಯಿ ಎಲ್ಲ ಕಟ್ ಮಾಡೋಕ್ಕೆ ಇದು ಆನ್ಲೈನಿಂದ ತರಿಸ್ದೆ. ಚೆನ್ನಾಗಿದೆಯಾ ನೋಡಬೇಕು. ಆಲ್ರೆಡಿ ಒಂದು ತಂದಿದ್ದೆ, ಅದು ಹಾಳಾಯಿತು. ಇದು ಹುಳ್ಳಿಕಾಯಿ ಪಲ್ಯ ಮಾಡಿದ್ರೆ ಕಟ್ ಮಾಡೋಕ್ಕೆ ಈಸಿ ಇರುತ್ತೆ ಅಂದ್ಬಿಟ್ಟು ಅದನ್ನು ತರಿಸ್ದೆ. ಆ್ಯಂಡ್ ಇದೊಂದು ಅನಿಲ್ ಶಾವಿಗೆ ಮತ್ತು ಉದ್ದಿನಕಾಳು, ಬನ್ಸಿ ರವೆ, ಮತ್ತು ಇಲ್ಲೊಂದು ಪಪ್ಪಾಯ ಇದೆ. ಇದು ತಂದು 2 ದಿನ ಆಯ್ತು, ಇನ್ನೂ ಹಣ್ಣಾಗಿಲ್ಲ, ಅದು ಹಾಗೆ ಇದೆ. ಮತ್ತು ಇದು ಉಪ್ಪಿನಕಾಯಿ ಬಗ್ಗೆ ಇದು ಹೇಳಲೇಬೇಕು, ತುಂಬ ಚೆನ್ನಾಗಿದೆ ಉಪ್ಪಿನಕಾಯಿದು. ಯಾರೋ ಡಿಸ್ಟ್ರಿಬ್ಯೂಟ್ರ್ ಇದು ಸರ್ವಿಸ್ ಅಂದರೆ ಸಪ್ಲೈ ಮಾಡ್ತಾರಂತೆ ಚಂದುಗೆ. ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ನೀವು ನಮ್ಮ ಮನೆ ನೋಡ್ಬೋದು. ಮತ್ತು ಇವತ್ತೊಂದಷ್ಟು ರೇಷನ್ ಬಂತು, ಒಂದು 3 ಸತಿ ಇವತ್ತು ಈ ಸತಿ ರೇಷನ್ ಆರ್ಡ್ರ್ ಮಾಡಿರೋದು. ಅಂದರೆ ಮಕ್ಕಳು ಟೆನ್ಷನಲ್ಲಿ ಮರ್ತೋಗ್ಬಿಡ್ತೀನಿ. ಮನೆ ನೋಡ್ಬೋದು ಹೆಂಗಿದೆ ಅಂತ. ಇದೆಲ್ಲ ನನ್ನ ಮಕ್ಕಳು ಮಾಡಿರೋದೇ ಈ ಥರ ಎಲ್ಲ ಕೆಲಸ. ಸೊ ಇವತ್ತು ಸ್ವಲ್ಪ ರೇಷನ್ ತರಿಸ್ದೆ. ಗೋಧಿ ಹಿಟ್ಟು 5 kg. And ಇದು ಬಂದು 10 ಅವಲಕ್ಕಿ ಆ್ಯಂಡ್ ಕಾಫಿ ಪೌಡ್ರು. ಇದು ಚೆನ್ನಾಗಿದೆ ಕಾಫಿ ಪೌಡ್ರು. ಇಲ್ಲೊಂದಿದೆ, ಇದೊಂದು ಕಾಫಿ ಪೌಡ್ರು. ಆ್ಯಂಡ್ ಬಿಸ್ಕೆಟು, ಹೆಸ್ರು ಕಾಳು, ಜೀರಿಗೆ. ಆ್ಯಂಡ್ ಇದು ಡಬ್ಬಲ್ ಬೀನ್ಸ್ ಅಂತ. ಇದು ಪಲಾವಿಗೆ ಮಾಡ್ತೀನಿ ಬೆಳಿಗ್ಗೆ ಅಂದರೆ ನೆನೆ ಹಾಕಿದ್ರೆ ಪಲಾವಿಗೆ ಹಾಕಿದ್ರೆ ಸೂಪರಾಗಿರುತ್ತೆ. ಮತ್ತು 1 kg ಕಡಲೆ ಬೀಜ ತರಿಸ್ದೆ. ಬೇಕೇ ಬೇಕು ನಮ್ಮ ಮನೆಗೆ, ತಿಂಗ್ಳಿಗೆ ಒಂದು 2 kg ಕಡಲೆ ಬೀಜನಾದರೂ ಬೇಕೇ ಬೇಕು. ಮೊದಲಾದರೆ ನಮ್ಮ ಅಜ್ಜಿ ಇದ್ದರು, ಅವ್ರು ಬೆಳೀತಿದ್ರು, ಕೊಡ್ತಿದ್ರು, ನಮಗೆ ಗೊತ್ತಾಗ್ತಿರ್ಲಿಲ್ಲ. ಈಗ ನಮ್ಮ ಅಜ್ಜಿ ಇಲ್ಲ, 4 ವರ್ಷದಿಂದ ನಾವು ಕಡಲೆಕಾಯಿ ಕೊಂಡ್ಕೊಳ್ಳೇಬೇಕು. ಸೊ ಇದು ಬಂದು ಮೈದಾ ಹಿಟ್ಟು ಫಾರ್ಚೂನ್ ಅವ್ರದ್ದು. ಮತ್ತು ಇದು ಹೆಸ್ರು ಕಾಳು, ಇದು ಜೀರಿಗೆ, ಇದು ಗಸಗಸೆ. ಕಾಫಿ ಪೌಡ್ರು ಒಂದೆರಡು ತರಿಸಿದ್ದೀನಿ. ಇದು ಕಾಫಿ ಪೌಡ್ರನ್ನೇ, ಇದಕ್ಕೆ ಪ್ಯಾಕ್ ಮಾಡಿದ್ದಾರೆ, ಇದಕ್ಕೆ ವಿತೌಟ್ ಪ್ಯಾಕಿಂಗ್ ಕೊಟ್ಟಿದ್ದಾರೆ. ಇದು ಬಂದು ಇದು ಬಿಸ್ಕೆಟ್.
ಇದು ನೋಡ್ರಿ, ಇದು ಎಕ್ಸ್ಟ್ರಾ ಕಾಂಟಿನೆಂಟಲ್ ಅಂತ ಏನೋ ಬರುತ್ತೆ. ಇದು ಕಾಫಿ ಪೌಡ್ರು ಚೆನ್ನಾಗಿದೆ, ಕಾಫಿ ಪೌಡ್ರು. ಆ ಥರ ಇಷ್ಟು ರೇಷನ್ನು. ಆ್ಯಂಡ್ ನನ್ನ ಮಕ್ಕಳು ಡೈಪರ್ ಬಂತು. ಡೈಪರ್ ಅವರಪ್ಪ ಎಲ್ಲಿಟ್ರೋ ಗೊತ್ತಿಲ್ಲ, ಬೀರು ಮೇಲೆ ಇಟ್ಟಿರಬೇಕು. ಡೈಪರ್ ಬಂತು. ಮಲಗಿದ್ದಾರೆ ಅವ್ರ ಪಾಡವರು. ತುಂಬ ಕಷ್ಟಪಟ್ಟು ಮಲಗಿಸಿದ್ದೀನಿ. ಡೈಪರ್ ಬೀರು ಮೇಲೆ ಇಟ್ಬಿಟ್ಟಿದ್ದಾರೆ. ಎಕ್ಸ್ಟ್ರಾ ಡೈಪರ್ ತರಿಸಿಟ್ಬಿಟ್ಟಿರ್ತೀನಿ ಆಫರ್ ಇದ್ದಾಗ. ಆ್ಯಂಡ್ ಇವತ್ತು ಚಂದು ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ತೊಗೊಂಡು ಬಂದರು. ಈರುಳ್ಳಿ ಬಂದು 3 ಕೆಜಿ 120 ರೂಪಾಯಿ ಅಂತೆ. ಬೆಳ್ಳುಳ್ಳಿ ರೇಟ್ ಸಿಕ್ಕಾಪಟ್ಟೆ ಅಂತ ಇದ್ರು, 350 ರೂಪಾಯಿ ಅಂತೆ ಕೆಜಿ. ಅರ್ಧ ಕೆಜಿ ಬೆಳ್ಳುಳ್ಳಿ ತಂದಿದ್ದಾರೆ. ನಾನು ಚಿಕ್ಕದಾಗಿದ್ದರೆ ನಿಜವಾಗ್ಲೂ ನಾನು ಒಬ್ಬಳೇ ಮಕ್ಕಳನ್ನ ಕಟ್ಕೊಂಡು ಬಿಡ್ಸೋಕ್ಕಾಗಲ್ಲ. ಹಾಗಾಗಿ ಚಿಕ್ಕದು ತರಬೇಡಪ್ಪ, ದೊಡ್ಡದೇ ತೊಗೋಬಾ ಅಂತ ಹೇಳಿರ್ತೀನಿ. ತಂದಿದ್ದಾರೆ. ಇಷ್ಟು ಬಟ್ಟೆ ಇದೆ, ಮಡಚಬೇಕು. ಕೆಲಸ ತುಂಬ ಇದೆ. ನನ್ನ ಮಗ ಯಾಕೋ ಕೈ ಬಿಡ, ಏನು ಮಾಡೋದು ಗೊತ್ತಿಲ್ಲ, ಮಾಡಲೇಬೇಕು, ಬೇರೆ ಆಪ್ಷನ್ ಇಲ್ಲ. ನನ್ನ ಮಗ ಏನು ಗೊತ್ತಾ, ಅದೆಲ್ಲೋ ಒಂದು ಊರಿಗೆ ಹೋಗಿ ಬಂದ್ವಿ ನೋಡಿ, ಜಾತ್ರೆ ಅಂದ್ಬಿಟ್ಟು. ಆ ಜಾತ್ರೆಗೆ ಹೋಗಿ ಬಂದಾಗಿಂದನೂ ಸಹ ಅವ್ನ ಕೈಯೇ ಬಿಡ್ತಾಯಿಲ್ಲ. ಅವ್ನ ಪಕ್ಕದಲ್ಲೇ ಇರಬೇಕು, ಇಲ್ಲ ಅವ್ನ ಎತ್ಕೊಂಡಿರಬೇಕು. ಈ ಥರ ಆಗಿದೆ ನಂದು ಪರಿಸ್ಥಿತಿ. ತುಂಬಾ ಕಷ್ಟದ ಪರಿಸ್ಥಿತಿ. ನಮ್ಮ ಅತ್ತೆ ಒಂದು 4 ಗಂಟೆಗೆ ಬಂದರು, ಒಂದು 3:30 4 ಗಂಟೆಗೆ, 7 ಗಂಟೆಗೆಲ್ಲ ಹೋಗ್ಬಿಟ್ರು, ಕೆಲಸ ಇದೆ ಅಂದ್ಬಿಟ್ಟು. ಅವ್ರು ಇರಬೇಕಾದ್ರೆ ಸ್ವಲ್ಪ ಕರ್ಜಿಕಾಯಿಗೆಲ್ಲ ಪ್ರಿಪೇರ್ ಮಾಡಿಕೊಂಡೆ. ತುಂಬಾ ಚೆನ್ನಾಗಿ ಬಂದಿದೆ ಕರ್ಜಿಕಾಯಿ ಟೇಸ್ಟ್ ಅಂತೂ. ಯಾಕಂದರೆ ಇದು ಬೆಲ್ಲ ಹಾಕಿದ್ದೀನಲ್ಲ, ಹಾಗಾಗಿ ಟೇಸ್ಟು ಸೂಪರಾಗಿ ಬಂದಿದೆ. ಗಸಗಸೆ ಬೆಲ್ಲ ಎಲ್ಲ ಹಾಕಿದ್ದೀನಿ, ಸಖತ್ತಾಗಿದೆ ಟೇಸ್ಟು. ಇದನ್ನು ಮಾಡೋಷ್ಟರಲ್ಲಿ ಇವಾಗ 9 ಗಂಟೆ. ಇನ್ನೂ ಒಂದು 1 hour, 1.5 hour ಬೇಕು. ಯಾಕಂದರೆ ಒಬ್ಬಳೇ ಇರೋದು, ಒತ್ತಿ ಒಂದೊಂದೇ ಸುಡ್ತಾಯಿದ್ದೀನಿ. ಎಣ್ಣೆ ಕಾಯ್ತಾ ಇದೆ. ಇದು ಆಲ್ರೆಡಿ ಫಸ್ಟು ಒಂದು ಒಡೆದೋಯ್ತು ಕರ್ಜಿಕಾಯಿ. ಆ ಒಡೆದೋಗಿ ಎಣ್ಣೆ ಮತ್ತೆ ಆ ಬಾಣಲಿನ ಬಿಸಿ ಎಲ್ಲ ಆರಾದಮೇಲೆ ಸೋಸಿದ್ದೀನಿ ಕ್ಲೀನಾಗಿ. ಸೋಸಾದ್ಮೇಲೆ ಹೊಸ ಎಣ್ಣೆ ಬಿಟ್ಟಿದ್ದೀನಿ. ನೋಡೋಣ ಹೇಗೆ ಬರ್ತಾಯಿದೆ, ಚೆನ್ನಾಗಿ ಬರ್ತಾಯಿದೆ. ಟೈಮ್ ಬೇಕಷ್ಟೇ ಮಾಡೋಕ್ಕೆ. ಇದನ್ನ ಇಟ್ಕೊಂಡು ನಾನು ವೀಡಿಯೋ ಶೂಟ್ ಮಾಡ್ಕೊಂಡು ಮಾಡ್ತೀನಿ ಅಂದರೆ ನಿಜವಾಗ್ಲೂ ಆಗಲ್ಲ. ಸಾರಿ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಇದೊಂದು ಮಿನಿ ವ್ಲಾಗ್ ಅಂತ ತಿಳ್ಕೊಳ್ಳಿ. ಯಾಕಂದರೆ ವೀಡಿಯೋಸ್ ಹಾಕ್ತಾ ಇರಬೇಕು ಕಂಟಿನ್ಯೂಸ್ ಆಗಿ. ಹಾಗಾಗಿ ಈ ಟೈಮಲ್ಲಿ ಪಪ್ಪಾಯ ತುಂಬ ತಿನ್ನಿ, ತುಂಬ ಒಳ್ಳೆಯದು. ಇದರಲ್ಲಿ ಬಿಳಿ ರಕ್ತ ಕಣಗಳು ಜಾಸ್ತಿ ಇರ್ತವೆ. ಸೊ ಡೆಂಗ್ಯೂ ಅದು ಇದು ಅಂತ ಹೇಳ್ತಾರೆ. ಬಿಳಿ ರಕ್ತ ಕಣಗಳು ದೇಹದಲ್ಲಿ ಕಡಿಮೆ ಆಗಬಾರ್ದು. ಇದು ಮತ್ತು ಕಿವಿ ಹಣ್ಣು ಜಾಸ್ತಿ ತಿನ್ನಿ. ಇವಾಗ ಫ್ರೂಟ್ ಸೀಸನ್ನು ತುಂಬ ಕಡಿಮೆ ಇದೆ. ಮೊನ್ನೆಲ್ಲ ಡ್ರ್ಯಾಗನ್ ಫ್ರೂಟ್ ತಂದಿದ್ರು, ತುಂಬ ಚೆನ್ನಾಗಿತ್ತು. ನಾವು ಸೀಸನಲ್ ಫ್ರೂಟ್ನ ಯಾವಾಗಲೂ ಹೇಳ್ತಾ ಇರ್ತೀನಿ, ತಿಂತಾ ಇರ್ತೀವಿ. ಅದೇ ರೀತಿ ಪಪ್ಪಾಯಿ ಆಲ್ಟರ್ನೇಟಿವ್ ಡೇಸ್ ತಿಂತೀವಿ. ವೀಕ್ಲಿ ಒಂದು 3 ಪಪ್ಪಾಯಿನಾದರೂ ತಿಂತೀವಿ.
ಪಪ್ಪಾಯಿ, ಪರಂಗಿ ಹಣ್ಣು ಮತ್ತು ಕಿವಿ ಹಣ್ಣು ಜಾಸ್ತಿ ಬಳಸಿ. ಆದಷ್ಟು ಮನೆ ಕಿಟಕಿ ಡೋರ್ಗಳನ್ನೆಲ್ಲ ಕ್ಲೋಸ್ ಮಾಡ್ಕೊಂಡಿರಿ. ಇಲ್ಲ ಮಲ್ಗೋ ಟೈಮಲ್ಲಿ ಲಾಸ್ಟ್ ಕ್ಲೀನಾಗಿ ಎಲ್ಲ ಡೋರು ತೆಗೆದುಬಿಟ್ಟು, ಕಿಟಕಿದು ಬಾಗಿಲದೆಲ್ಲ ತೆಗೆದುಬಿಟ್ಟು, ಒಂದು ಫ್ಯಾನ್ ಜೋರಾಗಿ ಹಾಕ್ಬಿಟ್ಟು ಸೊಳ್ಳೆನೆಲ್ಲ ಓಡಿಸ್ಬಿಟ್ಟು ಮಲ್ಕೊಳ್ಳಿ ಆರಾಮಾಗಿ. ಅದೊಂದು. ಇನ್ನೇನು ಹೇಳಬೇಕು? ಇನ್ನೇನು ಹೇಳೋಣ? ಇದೆ ಇದೊಂದು.
ಇದು ಬೆಳಿಗ್ಗೆ ತಕ್ಕೊಂಡಿರೋ ವಿಡಿಯೋ. ಸೊ ಎಷ್ಟು ಕ್ಯೂಟಾಗಿ ಇಬ್ಬರು ಅಕ್ಕನೂ ತಮ್ಮನೂ ಆಟ ಆಡ್ತಾಯಿದ್ರು. ಅವ್ನು ಆಗಲೇ ನಿಂತ್ಕೊಳ್ಳೋಕೆ ಟ್ರೈ ಮಾಡ್ತಾ ಇದ್ದಾನೆ. ಈಗ ಅವ್ನಿಗೆ 7 ಮಂತ್ ರನ್ನಿಂಗು.
ಈರುಳ್ಳಿ.
ಖುಷಿ ಆಗುತ್ತೆ ನನಗೆ, ಎಷ್ಟು ಬೇಗ ನನ್ನ ಮಕ್ಕಳು ದೊಡ್ಡೋರಾಗ್ತಾ ಇದ್ದಾರೆ ಅಂದ್ಬಿಟ್ಟು. ಸೊ ತಮ್ನೇಲ್ ನೋಡಿದ್ರಲ್ಲ, ನಮ್ಮ ಅತ್ತೆಗೂ ನಮ್ಮ ಅತ್ತೆ ಹಿಂಗೆ ಮಾಡಬಾರ್ದಾಗಿತ್ತು ಅಂತ ತಮ್ನೇಲಲ್ಲಿ ಹಾಕಿದ್ದೀನಿ. ಯಾಕೆ ಅಂತಂದರೆ ಅವ್ರು ಇರ್ತಾರೆ ಅಂದ್ಬಿಟ್ಟು ನಾನು ಕರ್ಜಿಕಾಯಿ ಅವ್ರು ಕೇಳಿದ್ರಲ್ಲ ಅಂದ್ಬಿಟ್ಟು ನಾನು ರೆಡಿ ಮಾಡೋಕ್ಕೆ ಹೋದೆ.
ಏ ಅಪ್ಪು, ಬಿದ್ದೋಗ್ತೆ ಕಣೋ.
ನೋಡಿದ್ರೆ ಅವರು ಇರ್ತೀನಿ ಅಂತ ಹೇಳ್ದವರು ಇಲ್ಲ, ಮನೇಲಿ ತುಂಬ ಕೆಲಸ ಇದೆ ಹೋಗ್ಬೇಕು ಅಂದ್ಬಿಟ್ಟು 6:45 7 ಗಂಟೆಗೆ ಹೋಗ್ಬಿಟ್ರು. ನಾನು ಅವ್ರಿಗೆ ಎಷ್ಟು ತಿನ್ನೋಕ್ಕಾಗುತ್ತೋ ಒಂದು 5 ಕರ್ಜಿಕಾಯಿ ಮಾತ್ರ ಬೇಯಿಸಿದ್ದೆ.
ಅಪ್ಪು,
ಸೊ ಅವ್ರು ಅಷ್ಟು ತಿನ್ಕೊಂಡು ಹೊರಟೋದ್ರು.
ಚಪಾತಿ ಬೇಕಾ ಅಪ್ಪು?
ಆಮೇಲೆ ಮಿಕ್ಕಿದ್ದು ಬೇಯಿಸ್ಬೇಕಲ್ಲ, ನೋಡಿದ್ರೆ ಮಕ್ಕಳು ಮಲ್ಕೊತಾರೆ ಬೇಯಿಸ್ಕೊಳ್ಳಮ್ಮ ಅಂತಂದರು. ನೋಡಿದ್ರೆ ಇವ್ರು ಮಲಗಲೇ ಇಲ್ಲ. ಆಮೇಲೆ ಚಂದು ಬಂದಮೇಲೆ ಸ್ವಲ್ಪ 9 ಗಂಟೆಯಿಂದ ಬೇಯ್ಸೋಕೆ ಸ್ಟಾರ್ಟ್ ಮಾಡಿದೆ.
ಇಲ್ಲಿ ನೋಡಪ್ಪು,
ಒಂದು 11:30ಗೆ ಎಂಡ್ ಆಯ್ತು ಅದು.
7 ತಿಂಗಳಿಗೆ 70 ಆಟ ಆಡ್ ನೀನು.
ಸೊ ಚಂದು ಬೈತಾಯಿದ್ರು, ಮಕ್ಳನ್ನ ಕಟ್ಕೊಂಡಿದ್ದೆಲ್ಲ ಮಾಡೋಕ್ಕೆ ಹೋಗ್ಬೇಡ ನೀನು ಅಂತಂದ್ಬಿಟ್ಟು.
ಏ ಅಪ್ಪು,
ಏನು ಮಾಡೋಣ, ಹಿಂಗೆ ಮಾಡ್ತಾರೆ, ನನ್ನ ಮತ್ತೆ ಇರ್ತಾರೆ ಅಂದ್ಬಿಟ್ಟು ನಾನು ಪ್ರಿಪೇರ್ ಮಾಡ್ಕೊಂಡೆ.
ಓಯ್, ಇಲ್ಲಿ ನೋಡ್ಲಾ?
ಅದು ನೋಡಿದ್ರೆ ಅವರು ಇಲ್ಲ ಹೋಗಬೇಕು ಇರ್ತೀನಿ ಅಂತಂದವ್ರು ಸಡನ್ನಾಗಿ ಹೋಗ್ಬೇಕಂದ್ರು.
ನಗದು ಹಂಗೆ ತಿಳ್ಕೊಂಡು ಆ ಕಡೆ. ಇಲ್ಲಿ ನೋಡ್ಲಲೇ ಅಪ್ಪು,
ಸರಿ ಅಂದ್ಬಿಟ್ಟು ನಾನು ಕಳಿಸ್ಕೊಟ್ಟೆ. ಸೊ ಹಿಂಗಾಯಿತು.
ಲೋ ಅಪ್ಪು ಮಗ್ನೆ,
ನಾನು ಹಿಂಗೆ ಮಾಡ್ತಾರೆ ನಮ್ಮ ಅತ್ತೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ಅದಕ್ಕೆ ತುಂಬ ಬೇಜಾರಾಯಿತು ಸ್ವಲ್ಪ. ಆಮೇಲೆ ಪರವಾಗಿಲ್ಲ, ಅವ್ರಿಗೂ ಕೆಲಸ ಇತ್ತು, ಹಂಗಾಗಿ ಅವ್ರ ಕೆಲಸನೂ ಮಾಡ್ಕೋಬೇಕಲ್ಲ ಅವರು, ಹಂಗಾಗಿ ಹೋದರು ಅನ್ಸುತ್ತೆ ಅವರು.
ಅನಿ ಅನಿ
ಮತ್ತು ನನಗೆ ಊರಿಂದ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಮ್ಮ ಮಾವ, ಅಂದರೆ ನಮ್ಮ ತಂಗಿಯವರ ಮಾವನವರ ತಮ್ಮ, ಅವರು ನಮ್ಮ ಮನೆಗೆ ಇಷ್ಟೊಂದು ಬೆಲ್ಲ ಎಲ್ಲ ತೊಗೊಬಂದು ಕೊಟ್ಟರು.
ಅನಿ ಸಮಾಚಾರ ನಿಂದ?
ಸೊ ಹೋದ ಸತಿನೂ ಅಷ್ಟೇ 25 kg ಬೆಲ್ಲ ತೊಗೊಬಂದು ಕೊಟ್ಟಿದ್ರು ನನ್ನ ಮಗಳು ಬಾಣಂತನದಲ್ಲಿ. ಈ ಸತಿ ಕೇಳಿ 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 ಈಗ ಒಂದು 10 kg ಬೆಲ್ಲ ತಂದು ಕೊಟ್ಟಿದ್ದಾರೆ. ಸೊ ಅದನ್ನೆಲ್ಲ ಕ್ಲೀನಾಗಿ ಅದು ಸ್ವಲ್ಪ ಗಾಳಿ ಆಡ್ದಂಗೆ ಕವರಿಗೆಲ್ಲ ಹಾಕ್ಬಿಟ್ಟು ಟೈಟಾಗಿ ಒಂದು ಬಕೆಟಲ್ಲಿ, ಏರ್ ಟೈಟ್ ಕಂಟೈನರಲ್ಲಿ, ಅಂದರೆ ಒಂದು ಬಕೆಟಲ್ಲಿ ಇಟ್ಕೊಂಡ್ರೆ ತುಂಬ ದಿನ ಯೂಸ್ ಮಾಡ್ಬೋದು. ಸೊ ಇದೊಂದು ಅದ್ರ ಜೊತೆ ಕೊಬ್ಬರಿ ತೆಂಗಿನಕಾಯಿ ಎಲ್ಲ ತಂದು ಕೊಟ್ಟಿದ್ರು. ಆ ಕ್ಲಿಪ್ಪಿಂಗೆಲ್ಲ ಮಿಸ್ ಆಗಿದೆ. ತುಂಬ ಖುಷಿ ಆಯ್ತು ನನಗೆ. ಯಾಕಂದರೆ ಅವರು ಯಾವ ಜನ್ಮದಲ್ಲಿ ಏನೋ ಒಟ್ನಲ್ಲಿ ಗೊತ್ತಿಲ್ಲ, ಈ ಜನ್ಮದಲ್ಲಿ ನನಗೆ ಇಷ್ಟೊಂದು ಹೆಲ್ಪ್ ಮಾಡ್ತಿದ್ದಾರೆ. ಅಂದರೆ ಕೊಬ್ಬರಿ, ತೆಂಗಿನಕಾಯಿ, ಬೆಲ್ಲ ಎಲ್ಲ ನನಗೋಸ್ಕರ ಮಂಡ್ಯದಿಂದ ತೊಗೊಂಡು ಬಂದಿದ್ದರು. ಸೊ thank you ಮಾವ ಅಂತ ಈ ವಿಡಿಯೋ ಮುಖಾಂತರ ಹೇಳ್ತಾ ಇದ್ದೀನಿ. ಸೊ ಇದಾಗಿತ್ತು ಈ ವ್ಲಾಗ್.
ಪುಟ್ಟ ವ್ಲಾಗು. ಸೊ ಹೆಂಗಿದ್ದೀನೋ ಹಾಗೆ ವಿಡಿಯೋ ಮಾಡಿದ್ದೀನಿ. ನಾನು ರೆಡಿ ಆಗೋಕ್ಕೆಲ್ಲ ಹೋಗಿಲ್ಲ, ಯಾಕಂದರೆ ಡೈಲಿ ವ್ಲಾಗ್ ಅಂದರೆ ಹಂಗೆ ಅಲ್ವಾ, ರೆಡಿ ಆಗಿಬಿಟ್ಟು ಸ್ಟೇಜ್ಲಾಗೆಲ್ಲ ಅದು ವಿಡಿಯೋ ಅಂತ ಅನ್ಸ್ಕೊಳ್ಳಲ್ಲ. ನನ್ನ ರೋಟೀನ್ ನಡೀತಾ ಇದೆ ಹಿಂಗೆ, ಈವ್ನಿಂಗ್ ರೋಟೀನು ಅದನ್ನೇ ಶೇರ್ ಮಾಡಿದ್ದೀನಿ ನಿಮ್ಮ ಜೊತೆ. ಸೊ ಎಲ್ರಿಗೂ ಧನ್ಯವಾದಗಳು. Thank you for watching. Love you all. Bye, take care.